ಇವತ್ತಿನ ಪಯಣ Gavimath ಕೊಪ್ಪಳ. ಈ ಮಠಕ್ಕೆ ಸಾವಿರ ವರ್ಷದ್ದು ಇತಿಹಾಸನೇ ಇದೆ. ಫಸ್ಟ್ ಟೈಮ್ ನಾವು ವಿಸಿಟ್ ಮಾಡ್ತಾ ಇರೋದು ಈ ಮಠಕ್ಕೆ. ಈ ಮಠ ನೋಡಿದ್ರೆ ಒಂಥರ ಹಳೇ ಫೋರ್ಟ್ ನೋಡ್ದಂಗೆ ಅನಿಸುತ್ತೆ ನನಗೆ. Gavimath ಬೆಟ್ಟದ ಮೇಲೆ ಇದೆ. ಸೊ ಬೆಟ್ಟದ ಮೇಲೆ ಇರೋದ್ರಿಂದ ಇನ್ನೂ ಅಟ್ರಾಕ್ಷನ್ ತುಂಬಾ ಇದೆ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಸೆಕೆಂಡ್ ಥಿಂಗ್ ಏನಂದರೆ ಇಲ್ಲಿ ತುಂಬ ಕ್ಲೀನ್ನೆಸ್. ನಾವು ಬೆಳಿಗ್ಗೆ ಬಂದಿದ್ವಿ, ಸೊ ಎಲ್ಲ ಕಡೆ ನೋಡಿದ್ರೆ ಒಂಥರ ನೀಟ್ ಕ್ಲೀನ್, ತುಂಬ ಚೆನ್ನಾಗಿದೆ. ಕಲ್ಲು ಬಂಡೆ ಮೇಲೆ ಇದು ಮಠ ಇರೋದು. ಅಲ್ಲಿ ಮುಂದೆ ಬೆಟ್ಟ ಮೇಲೆ ಕಾಣ್ತಾ ಇರೋದು ಫೋರ್ಟು ಪ್ಲಸ್ ದೇವಿ ಟೆಂಪಲ್. ನಾವು ದೇವರ ದರ್ಶನ ಮಾಡಿಕೊಂಡು ಸ್ವಾಮಿಯವರಿಗೆ ಮೀಟ್ ಮಾಡಲಿಕ್ಕಾಗಿಲ್ಲ. ಇದು ಬೆಳಗ್ಗೆ ಎಲ್ಲ ಸ್ಟೂಡೆಂಟ್ಸ್ ಅಭ್ಯಾಸ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಎರಡು ಸಾವಿರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಇಲ್ಲಿ ಉಚಿತ ವ್ಯವಸ್ಥೆ ಮತ್ತು ಪ್ರಸಾದದ ವ್ಯವಸ್ಥೆಯೂ ಕೂಡ ಇರುತ್ತೆ. ಈ ಪ್ಲೇಸಲ್ಲೇ ಜಾತ್ರಾ ಮಹೋತ್ಸವ ಕೂಡ ನಡೀತದೆ. ಆಮೇಲೆ ಇದು ಈ ನೋಡ್ತಾ ಇರೋದು ನೀವು, ಇದು ಮುಖ್ಯ ದ್ವಾರ, ಅಂದರೆ ಮಠಕ್ಕೆ ಹೋಗೋ ಮೇನ್ ಗೇಟ್. ಇಲ್ಲಿ ನಾ ಹೇಳ್ದಂಗೆ ಈ ಮಠ ನೋ ನೋಡ್ತಾ ಇದ್ದರೆ ಒಂಥರ ಫೋರ್ಟ್ ನೋಡೋ ಥರ ಅನಿಸುತ್ತೆ. ನೀವು ನೋಡಿ, ಎಲ್ಲ ಹಳೇ ಕನ್ಸ್ಟ್ರಕ್ಷನ್ ಥರ ಇರೋದು ರೀಬಿಲ್ಡ್ ಮಾಡಿದಾರಂತೆ ಇವಾಗ. ನೋಡಿ, ಎಲ್ಲ ಕ್ಲೀನ್ನೆಸ್, ಎಲ್ಲ ಕಡೆ ಕ್ಲೀನಾಗಿ ನೀಟಾಗಿ ಸ್ವಚ್ಛವಾಗಿ ಮಠ ಯಾವ ಥರ ಇರಬೇಕು ಅದಕ್ಕಿಂತಲೂ ಹೆಚ್ಚೆ ವ್ಯವಸ್ಥೆ ಇದೆ ಇಲ್ಲಿ. ಸೊ ಇದು ಕಂಪ್ಲೀಟ್ ವ್ಯೂ ಕಾಣುತ್ತೆ ಕೆಳಗಡೆಯಿಂದ ಮೇಲೆ. ಸೊ ಟೆಂಪಲ್ Gavi Siddeshwara ಟೆಂಪಲ್ ಅಲ್ಲಿ ಮಿಡಲಲ್ಲಿ ಬರುತ್ತೆ ಇದು. ತುಂಬ ಚೆನ್ನಾಗಿದೆ. ಫುಲ್ ಡೆಮಾಲಿಷ್ ಮಾಡಿ ಎಲ್ಲ ಹೊಸದಾಗಿ ಕಟ್ಸಿದೆ ಇದು. ರಿನೋವೇಷನ್ ಮಾಡಿದ್ದಾರೆ ಮಠ, ಹಳೇದು ಯಾವುದೂ ಇಲ್ಲ. ಬೆಟ್ಟದ ಮೇಲೆ ಇದೆ, ಹಾಗೆ ಬೆಟ್ಟ ತಗೊಂಡು ಹೋಗ್ತಾ ಇದ್ದಾರೆ ಮೇಲೆ. ಅಲ್ಲೊಂದು ಟೆಂಪಲ್ ಕಟ್ಸ್ತಾ ಇದ್ದಾರೆ ಮತ್ತೆ. ಸೊ ಮೇನ್ ಗವಿಸಿದ್ದೇಶ್ವರ ಟೆಂಪಲ್ಲು ಕೆಳಗಡೆ ಮಿಡಲಲ್ಲಿ ಬರುತ್ತೆ. ಸೊ ಹಿಂಗೆ ಇದೆಲ್ಲ ಫುಲ್ ಜಾಗ ಎಲ್ಲ ಮಠಕ್ಕೆ ಸೇರಿದ್ದು. ಎಲ್ಲ ಇಲ್ಲಿ ವಿದ್ಯಾಸಂಸ್ಥೆಗಳಿದ್ದಾವೆ. ತುಂಬ ಚೆನ್ನಾಗಿದೆ ಕೊಪ್ಪಳ ಮಾತ್ರ. ಸ್ಪೆಷಲಿ ಈ ಗವಿಸಿದ್ದೇಶ್ವರ ಮಠ ಅಂತೂ ನೋಡಲಿಕ್ಕೆ ಸುಂದರವಾಗಿದೆ. ಇನ್ನೊಂದು ಇಲ್ಲಿ ಖುಷಿ ಕೊಡೋ ವಿಚಾರ ಏನಂತಂದರೆ, ಇಲ್ಲಿ ವಸತಿ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ. ಹಾಗೂ ಅದ್ರ ಜೊತೆ ದಾಸೋಹ ಕೂಡ ಬೆಳಗ್ಗೆಯಿಂದ ಮಧ್ಯಾಹ್ನ ರಾತ್ರಿ ಮೂರು ಟೈಮು ಇಲ್ಲಿ ದಾಸೋಹ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ನೀವು ಯಾವ ಕಡೆಯೂ ಹೋಗಿ, ಅಂದರೆ ಯಾವ ಮೂಲೆಗೂ ಹೋಗಿ, ಯಾವ ದಿಕ್ಕಲ್ಲೂ ಹೋದರೆ ಆ ದಿಕ್ಕಿನಿಂದ ನೋಡಲಿಕ್ಕೆ ಇದು ಒಂಥರ ಅಟ್ರಾಕ್ಷನೇ ಬೇರೆ ಇದೆ ಮಠ. ಸೊ ಬೆಟ್ಟದ ಮೇಲೆ ಇರೋದ್ರಿಂದ ಸೊ ಎಲ್ಲಿ ಯಾವ ಮೂಲೆಯಿಂದ ನೋಡಿದ್ರೂ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಕೊಪ್ಪಳ ಸೈಡ್ ಯಾರಾದರೂ ಬಂದರೆ ಈ ಮಠ ನೋಡೋದು ಮರಿಬೇಡಿ, ತುಂಬ ಚೆನ್ನಾಗಿದೆ. ಸೊ ಎಲ್ಲ ವ್ಯವಸ್ಥೆ ಇರೋದ್ರಿಂದ ಇನ್ನೂ ಅಟ್ರಾಕ್ಷನ್ ತುಂಬ ಚೆನ್ನಾಗಿರುತ್ತೆ. Thank you.